Okay, operation Burude gang story ಎಲ್ಲಿ ತನಕ ಬಂತು ಅಂತ ನೋಡ್ತಾ ಹೋದಂತ ಸಂದರ್ಭದಲ್ಲಿ ಬಂಗ್ಲೆಗುಡ್ಡ ಬುರುಡೆ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾ ಹೋಗ್ತಾ ಇದ್ದಾರೆ ವಿಠಲ್ ಗೌಡ ಅವರು. ಸೌಜನ್ಯ ಮಾವ ವಿಠಲ್ ಗೌಡ. ಕಾರಣ ಬುರುಡೆ ತಂದು ಕೊಟ್ಟಿದ್ದೇ ವಿಠಲ್ ಗೌಡ ಅಂತ ಗೊತ್ತಾಗ್ತಾ ಇರುವಂತ ಸಂಗತಿ. ಜೊತೆಗೆ ಈಗ ವಿಠಲ್ ಗೌಡ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ, ಅದು ವಿಡಿಯೋ ಮುಖಾಂತರ. ಕೇವಲ ಎರಡು ನಿಮಿಷ ಐದು ಸೆಕೆಂಡ್ ವಿಡಿಯೋ ಬಿಡುಗಡೆ ಮಾಡಿದ್ದಾರೆ ವಿಠಲ್ ಗೌಡ ಅವರು. ಐದು ದಿನಗಳಿಂದ ಎಸ್ ಐ ಟಿಯಿಂದ ವಿಠಲ್ ಗೌಡ ಅವರನ್ನ ನಿರಂತರ ವಿಚಾರಣೆ ನಡೆಸಲಾಗ್ತಾ ಇದೆ. ವಿಠಲ್ ಗೌಡ ಅವರನ್ನ ಕರೆದೊಯ್ದು ಮಹಜರ್ ನಡೆಸಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಮಹಜರ್ ವೇಳೆ ಮೂಳೆ ಬುರುಡೆ ಕಂಡಿತ್ತು ಅಂತ ವಿಠಲ್ ಗೌಡ ಅವರು ಹೇಳ್ತಾ ಇದ್ರು. ಫಸ್ಟ್ ಆಫ್ ಆಲ್ ಈಗ ವಿಠಲ್ ಗೌಡ ಅವರು ಬುರುಡೆ ತಂದ್ಕೊಟ್ಟಿದ್ದೇ ಇವರೇ, ವಿಠಲ್ ಗೌಡ ಹಾಗೆ ಪ್ರದೀಪ್ ಪ್ರದೀಪ್ ಗೌಡ ಅಂತ ಗೊತ್ತಾಗ್ತಾ ಇರುವಂತ ವಿಚಾರ. ವಿಠಲ್ ಗೌಡ ಅವರು ಬುರುಡೆ ತಂದಂತ ಸಂದರ್ಭದಲ್ಲಿ ಅಸ್ಥಿಗಳನ್ನು ಏನ್ ಮಾಡಿದ್ರು, ಅಲ್ಲೇ ಮುಚ್ಚ ಹಾಕ್ಬಿಟ್ರು ಅಂತ ಒಂದಿಷ್ಟು ಆರೋಪ ವಿಠಲ್ ಗೌಡ ಅವರ ಮೇಲ್ ಬರ್ತಾ ಇರುವಂತ ವಿಚಾರ. ಹಾಗಾದ್ರೆ ವಿಠಲ್ ಗೌಡ ಅವರು ವಿಡಿಯೋ ಮುಖಾಂತರ ಏನ್ ಹೇಳಿದ್ದಾರೆ, ಬನ್ನಿ ನೋಡ್ಕೊಂಡು ಬರೋಣ. ಫಸ್ಟ್
ಮಣ್ಣೊಂದು ಜರಿದ ಮಣ್ಣು ಏನು ಹೆಣ ಹಾಕಿದಂಥ ಪ್ಲೇಸ್ ನೋಡುವಾಗ ಮಣ್ಣು ಬಂಗ್ಲೆಗುಡ್ಡೆಗೆ ಎರಡು ಸಲ ಕರ್ಕೊಂಡು ಹೋಗಿದ್ದಾರೆ ಮಾಜರಿಗೆ, ಒಂದು ಸ್ಪಾಟ್ ಮಾಜರಿಗೆ. ಅದು ಕರ್ಕೊಂಡು ಹೋಗುವ ವೇಳೆಯಲ್ಲಿ ಅಲ್ಲೇ ಒಂದು ಮೂರು ಒಂದು ಮನುಷ್ಯರ ಕಲೆಬರವು ಸಿಗುತ್ತೆ ಅಲ್ಲಿ, ಅಲ್ಲೇ ಪಕ್ಕದ ಒಂದು ಹತ್ತತ್ತು ಫೀಟಲ್ಲಿ. ನಂತರ ಎರಡನೇ ಸ್ಥಳ ಮಾಜರಕ್ಕೆ ಹೋಗುವಾಗ ಕೆಳಗಡೆ ಹೆಣಗಳ ರಾಶಿ ನನ್ನ ನಮ್ಮ ಕಣ್ಣಿಗೆ ಕಾಣುವಂಥೊಂದು ಒಂದು ಐದು ಐದು ನನ್ನ ಕಣ್ಣಿಗೆ ಕಾಣಿದೆ. ಮತ್ತು ಒಂದು ಸಣ್ಣ ಮಗುದು ಅನ್ನೊಂದು ಸ್ವಲ್ಪ ಅದರಲ್ಲಿ ನನಗೆ ಗೋಚರ ಆಗ್ತಾಯಿತ್ತು. ಒಂದು ಸಣ್ಣ ಮಗುದು ಎಲುಬಿದೆ, ಅದು ಪಕ್ಕದಲ್ಲಿ ಈ ವಾಮಾಚಾರಕ್ಕೆ ಬಳಸುವಂಥದ್ದು ಸಣ್ಣ ಸಣ್ಣ ಒಂದು ಕಲಶಗಳು ಬರುತ್ತೆ, ಒಂದು ಐದು ಆರು ಕಲಶ ಇತ್ತು. ಅದು ಸಹ ನಾನು ನೋಡಿದ್ದೇನೆ ಅಲ್ಲಿ. ಅದು ನನ್ನ ಅಧಿಕಾರಿಗೆಲ್ಲ ನಾನು ಅವ್ರಿಗೆ ಹೇಳಿದ್ದೀನಿ ನಾನು ಈ ಥರ. ಮತ್ತು ಮಣ್ಣೊಂದು ಜರಿದ ಮಣ್ಣು ಏನು ಹೆಣ ಹಾಕಿದಂಥ ಪ್ಲೇಸ್ ನೋಡುವಾಗ ಮಣ್ಣು ಒಂಥರ ಇದಾಗಿದೆ, ಎಲ್ಲಿ ಆ ಗುಡ್ಡೆಯನ್ನು ಸ್ವಲ್ಪ ಜರಿದು ಹೆಣವನ್ನು ಮುಚ್ಚಿ ಹಾಕಲಿಕ್ಕೆ ಮಣ್ಣು ಎಳ್ದು ಹಾಕಿದ ಒಂಥರ ಆ ಆ ಪ್ರದೇಶ ಕಾಲ್ ಕಾಣ್ತಾ ಇದೆ.
ಓಕೆ, ಗಮನಿಸ್ತಾ ಇದ್ದೀರಾ, ವಿಠಲ್ ಗೌಡನ್ನ ಕರೆದೊಯ್ದು ಮಹಜರು ನಡೆಸಿದಂತ ಎಸ್ ಐ ಟಿ ಈ ಸಂದರ್ಭದಲ್ಲಿ ಏನೇನಾಯ್ತು ಅಂತ ಅಥವಾ ವಿಡಿಯೋವನ್ನ ಬಿಟ್ಟಿರೋದು. ಆಮೇಲೆ ಬುರುಡೆ ಷಡ್ಯಂತ್ರಕ್ಕೆ ಮತ್ತೊಂದು ಮೆಗಾ ಟ್ವಿಸ್ಟ್ ಸಿಗ್ತಾ ಇದೆ. ಹೊಸ ಬಾಂಬ್ ಸಿಡಿಸಿದ್ದಾರೆ ಸೌಜನ್ಯ ಮಾವ ವಿಠಲಗೌಡ. ಬಂಗ್ಲೆಗುಡ್ಡೆ ಕಾಡಿನಲ್ಲಿ ಹೆಣಗಳ ರಾಶಿಯೇ ಸಿಕ್ಕಿದೆ. ಮಹಜರಿಗೆ ಕರೆದೊಯ್ದ ವೇಳೆ ಎಂಟು ಕಳೆಬರ ಪತ್ತೆಯಾಗಿದೆ. ಮಗುವಿನ ಎಲುಬುಗಳು ನನ್ನ ಕಣ್ಣಿಗೆ ಬಿದ್ದಿವೆ. ವಿಡಿಯೋದಲ್ಲಿ ವಿಠಲಗೌಡ ಸ್ಫೋಟಕ ಆರೋಪ ಮಾಡಿದ್ದಾರೆ. ಮಗುವಿನ ಎಲುಬುಗಳು ನನ್ನ ಕಣ್ಣಿಗೆ ಬಿದ್ದಿವೆ. ಮಗುವಿನ ಎಲುಬುಗಳು ಆತನ ಕಣ್ಣಿಗೆ ಬಿದ್ದುವಂತೆ. ಯಾರು? ವಿಠಲ್ ಗೌಡನ ಕಣ್ಣಿಗೆ ಬಿದ್ದುವಂತೆ. ಆತ ಕೊಡ್ತಾ ಇರುವಂತ ಒಂದು ಏನು ಹೇಳಿಕೆಗಳು, ಆತನೇ ಕೊಡ್ತಾ ಇರುವಂತ ಹೇಳಿಕೆಗಳು. ಇಷ್ಟೆಲ್ಲ ಆದ್ಮೇಲೂ ಕೂಡ ಎಸ್ ಐ ಟಿ ತನಿಖೆ ಆಗ್ತಿರ್ಬೇಕಾದ್ರೂ ಕೂಡ ನಿಕೇಶ್ ಇವರೆಲ್ಲ ಬಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಹ್ಮ್
ಅಂದ್ರೆ ಇವರು ಮತ್ತೂ ಕೂಡ ಆ ಲೆಕ್ಕಾಚಾರದಲ್ಲೇ ಮಾತಾಡ್ತಾ ಇದ್ದಾರೆ, ಆ ಲೆಕ್ಕಾಚಾರದಲ್ಲಿ ಅಂದ್ರೆ ಇವರ ಬುಡಕೆ ಮಾತಾಡ್ತಾ ಇದ್ದಾರೆ.
ಹ್ಮ್
ಹಂಗಾದ್ರೆ ನಿಜವಾಗ್ಲೂ ಕೂಡ ಎಸ್ ಐ ಟಿ ತನಿಖೆ ನಡೆಸ್ತಾ ಇರೋದು ಏನಿರ್ಬೋದು ಅಂತ ಹಂಗಾದ್ರೆ?
ಅಲ್ಲ, ಇಲ್ಲಿ ಬಹಳ ಪ್ರಮುಖವಾಗಿ ಗಮನಿಸಬೇಕಾಗತ್ತೆ ದಿವೀತ್, ಇವರು ಎಲ್ಲರೂ ಕೂಡ ಇನ್ನೂ ಕೂಡ ವಿಶ್ವಾಸದಲ್ಲೇ ಇದ್ದಾರೆ. ಈಗ ಸೌಜನ್ಯ ವಿಚಾರದಲ್ಲಿ ನ್ಯಾಯ ಸಿಗಬೇಕು ಎನ್ನುವಂತ ಹೋರಾಟ ಯಾವ ರೀತಿಯಾಗಿ ಆಯಿತು, ಅದಕ್ಕೆಲ್ಲ ತದ್ವಿರುದ್ಧ ಮಾಡಿಬಿಟ್ಟವರು ಇವ್ರದೇ ಟೀಮು.
ಹ್ಮ್ ಹ್ಮ್
ಸೌಜನ್ಯ ಹೋರಾಟವನ್ನು ಕೈಗೆತ್ಕೊಂಡ್ರು ಒಂದು ಒಳ್ಳೆ ಕೆಲಸ, ನ್ಯಾಯ ಸಿಗ್ಬೇಕಂತ ಇಡೀ ದೇಶವೇ ಮಾತಾಡ್ತಾ ಇದೆ, ರಾಜ್ಯ ಮಾತ್ರ ಅಲ್ಲ ಇಡೀ ದೇಶವೇ ಸೌಜನ್ಯ ಹೋರಾಟಕ್ಕೆ ನ್ಯಾಯ ಸಿಗ್ಬೇಕು ಅಂತ ಹೇಳ್ತಾ ಇದೆ. ಆದ್ರೆ ಹೋರಾಟ ಬರ್ತಾ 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 ಫಂಡಿಂಗು, ಕಲೆಕ್ಷನ್ನು, ಹೋರಾಟದ ದಿಕ್ಕೇ ಬದಲಾಗೋಯ್ತು.
ಸುಳ್ಳು ಕತೆಗಳು. ಹ್ಮ್
ಜನರಿಗೆ ವಿಶ್ವಾಸ ಕಡಿಮೆ ಆಗುವಂತಹ ಒಂದು ಒಂದು ಪ್ರಯತ್ನಕ್ಕೆ ಇವರೆಲ್ಲರೂ ಕೂಡ ಕೈ ಹಾಕ್ಬಿಟ್ರು.
ಹ್ಮ್
ಯಾಕಂತ ಹೇಳಿದ್ರೆ ಓನ್ಲಿ ದುಡ್ಡು ಮಾಡುವಂತ ಪ್ರಯತ್ನ ನಡೆಸಿದ್ರ ಅಂತ ಕಾರಣ ಅಷ್ಟೇ.
ಹ್ಮ್ ಹ್ಮ್
ಓಕೆ, ಇವರು ಬುರುಡೆ ಇರ್ಬೋದು, ಮತ್ತೊಂದು ಮಗದೊಂದು ಹೋರಾಟ ಅಂತ ಮಾಡಿದ್ರು.
ಹ್ಮ್
ಯಾವಾಗ ಸುಜಾತ ಭಟ್ ಅವ್ರನ್ನ ಇವರು ಏನೂ ವಿಚಾರಣೆ ಮಾಡದೆ ಅದನ್ನೆಲ್ಲ ಕತೆ ಕಟ್ಟಿದ್ದಕ್ಕೆಲ್ಲ ನಂಬ್ಕೊಂಡು ಇವರೆಲ್ಲ ಓಕೆ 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 ಅಂತ ಹೇಳ್ಕೊಂಡು ಕಂಪ್ಲೇಂಟ್ ಕೊಟ್ರು.
ಹ್ಮ್
ಈಗ ಜನರ ಮನಸ್ಸು ಏನಾಯ್ತು, ಎಲ್ರಿಗೂ ಗೊಂದಲ ಆಯಿತು, ಏನ್ ಇವ್ರು ಹೇಳ್ತೋದು ಕತೆನಾ ಏನು ಅಂತ. ಆದ್ರೆ ಅಭಿಷೇಕ್ ಆಗಿರ್ಬೋದು, ಅಥವಾ ವಿಠಲ್ ಗೌಡ ಆಗಿರ್ಬೋದು, ಜಯಂತ್ ಇರ್ಬೋದು, ಗಿರೀಶ್ ಮಟ್ಟಣ್ಣ ಇರ್ಬೋದು, ಅಥವಾ ಮನಾಫ್, ಇವರೆಲ್ಲರಿಗೂ ಒಂದು ವಿಶ್ವಾಸ ಇದೆ, ನಾವೆಲ್ಲರೂ ಕೂಡ ಸರಿ ಇದ್ವಿ, ಇನ್ನೂ ಕೂಡ ಸರಿ ಇದ್ವಿ, ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ರು, ಇನ್ನೂ ಕೂಡ ಸರಿ ಇದ್ವಿ ಅಂತ.
ಹ್ಮ್
ಆದ್ರೆ ಚಿನ್ನಯ್ಯ ಕಂಪ್ಲೇಂಟ್ ಕೊಟ್ಟನ್ ಕೂಡ ಈಗ ಅರೆಸ್ಟ್ ಆಗಿದ್ದಾನೆ.
ಅಲ್ಲ, ಬಹುಶಃ ಅದೇ ಪ್ಲಸ್ ಆಗ್ಬೋದೇನೋ,
ಆದ್ರೆ ಇವ್ರು ಯಾರು ಕೂಡ ಅರೆಸ್ಟ್ ಆಗಿಲ್ಲ, ತನಿಖೆಯನ್ನೇ ಎದುರಿಸ್ತಿದ್ದಾರೆ. ನೆಕ್ಸ್ಟ್ ಇವ್ರನ್ನೆಲ್ಲ ಆರೋಪಿ ಮಾಡ್ತಾರೋ ಅಥವಾ ಇವ್ರನ್ನೆಲ್ಲ ಸಾಕ್ಷಿಗಳನ್ನಾಗಿ ಕನ್ಸಿಡರ್ ಮಾಡ್ತಾರೋ?
ಅಥವಾ ಯಾರಿಗ್ ಗೊತ್ತು ಎಸ್ ಐ ಟಿ ಯಾವ ರೀತಿ ತನಿಖೆ ಮಾಡ್ತಾ ಇದೆ ಅನ್ನೋದು ನಮ್ಗೆ ಹೇಳಕ್ಕಾಗಲ್ಲ.
ಅಲ್ಲ, ಸ್ಲೋ ಇದೆ. ಯಾಕಂತ ಹೇಳಿದ್ರೆ ಇಷ್ಟೊತ್ತಿಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಕರೆಸಿ ತನಿಖೆ ನಡೆಸಬೇಕಾಗಿತ್ತು.
ಹ್ಮ್ ಅಲ್ಲ, ನನ್ ಅದೇ ಅದೇ ಸ್ಲೋ ಇದೆ. ಸ್ಲೋ ಇರೋದಕ್ಕೆ ಕಾರಣ ಏನಿರ್ಬೋದು ಅಂತಂದ್ರೆ, ನಾವ್ ಅಂದ್ಕೊಂಡಿದ್ದೆ ಉಲ್ಟಾ ಆಗಿರ್ಬೋದು, ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್
ಅಲ್ಲಿ ಅಲ್ಲಿ ಇವ್ರು ಅಂದ್ಕೊಂಡಿದ್ದೆ ನಿಜನೂ ಆಗಿರ್ಬೋದು, ಹೇಳಕ್ಕಾಗಲ್ಲ. ಸೊ ಹಂಗಾಗಿ ಒಂದಷ್ಟು, ಯಾಕಂದ್ರೆ ಇಷ್ಟು ಧೈರ್ಯವಾಗಿ ಬಂದು ಈ ವಿಠಲ್ ಗೌಡ ಈ ತರ ಸ್ಟೇಟ್ಮೆಂಟ್ ಕೊಡುವಾಗ ಜನ ನಾವು ಎಸ್ ಐ ಟಿ ಮೂಲಗಳಿಂದ ಹೇಳಿದ್ನ ನಂಬಲ್ಲ, ಇಂಥವ್ರು ಯಾರಾದ್ರೂ ಬಂದು ಒಂದು ವಿಡಿಯೋ ಹೇಳ್ಬಿಟ್ರೆ ಸಾಕು ನಂಬ್ಕೊಂಡ್ಬಿಡ್ತಾರೆ.
ಹ್ಮ್ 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 ಹ್ಮ್
ಸೊ ಹಂಗಾಗಿ ನೋಡೋಣ, ಕಾದ್ ನೋಡೋಣ ಏನಾಗುತ್ತೆ ಅಂತ. ಓಕೆ, ನೆಕ್ಸ್ಟ್
ಓಕೆ, ನೆಕ್ಸ್ಟ್ ಇದೇ ಬಂಗ್ಲೆಗುಡ್ಡ ಬುರುಡೆ ಹತ್ತಿಗೆ ದಿನಕ್ಕೊಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನ ಪಡೆದುಕೊಳ್ಳೋಕ್ ಹೋಗ್ತಾನೆ ಇದೆ. ಮೂರು ಮನುಷ್ಯರ ಕಳೆಬರ ಸಿಕ್ಕವು, ಕಣ್ಣಿಗೆ ಕಂಡದ್ದು ಐದು ಹೆಣ.
ಆ ಬ್ರೇಕಿಂಗ್ ಆದ್ಮೇಲೆ ತಗೊಳ್ಳುವ ಮೂರನೇದು.
ಇದು ವಿಠಲ್ ಗೌಡ ಅವರು ಹೇಳ್ತಾ ಇರುವಂತ ಸಂಗತಿ. ಸಣ್ಣ ಮಗುವಿನ ಎಲುಬು ಗೋಚರ ಆಗ್ತಾ ಇತ್ತು, ಬುರುಡೆ ರಾಶಿ ಎಲುಬು ಅಲ್ಲಲ್ಲಿ ಹರಡಿಕೊಂಡಿದ್ವು, ಬುರುಡೆಗಳೆಲ್ಲ ಹಾಗೇ ಇವೆ, ಯಾರು ಮುಟ್ಟಿಲ್ಲ. ಬಂಗ್ಲೆಗುಡ್ಡದಲ್ಲಿ ಬುರುಡೆ ಮೂಳೆ ಇರುವುದು ಖಚಿತ ಆಗಿದೆ. ಸೌಜನ್ಯ ಮಾವ ವಿಠಲ್ ಗೌಡ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಬುರುಡೆ ಇರೋದು ಅಥವಾ ಎಲುಬಿರುವುದು ಎಲ್ಲವೂ ಕೂಡ ಖಚಿತ. ಅದರಲ್ಲೂ ಕೂಡ ಈ ಸಣ್ಣ ಮಗುವಿನ ಕಳೆಬರಹ ಕೂಡ ಅಲ್ಲಿ ಪತ್ತೆಯಾಗಿದೆ, ಗೋಚರ ಆಗ್ತಾ ಇದ್ದು.
ಮತ್ತೆ ವಾಮಾಚಾರಕ್ಕೆ ಬಳಸಿರುವಂತ ಸಾಕಷ್ಟು ಅಲ್ಲಿ ವಸ್ತುಗಳು ಕೂಡ ಸಿಗ್ತಾ ಇದ್ದಾವೆ ಅಂತ ವಿಠಲ್ ಗೌಡ ಅವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಆ ಬಂಗ್ಲೆ ಗುಡ್ಡ ಎನ್ನುವಂಥದ್ದು ಒಂದು ಸುಸೈಡ್ ಸ್ಪಾಟ್ ಆಗ್ಬಿಟ್ಟಿದೆ. ಹಾಗಾದ್ರೆ ಎಲ್ಲರೂ ಹೋಗಿ ಅಲ್ಲಿ ಸುಸೈಡ್ ಮಾಡ್ಕೊಳ್ತಾ ಇದ್ರ. ಹಾಗಾದ್ರೆ ಸುಸೈಡ್ ಸ್ಪಾಟ್ ಆದಂತ ಸಂದರ್ಭದಲ್ಲಿ ಆ ಪ್ರದೇಶಕ್ಕೆ ಒಂದು ರಕ್ಷಣೆ ಅಂತ ಮಾಡಿರ್ತಾರೆ, ಬೇಲಿ ಹಾಕಿರ್ತಾರೆ ಅಥವಾ ಬೇರೆ ಏನಾದರೂ ಮಾಡ್ತಿರ್ ಮಾಡಿರ್ತಾರೆ. ಕಾಮನ್ ಆಗಿ ಈಗ ಎಲ್ಲ ಕಡೆ ನಾವು ನೋಡಿರ್ತೀವಿ, ಒಂದು ಗುಡ್ಡ ಪ್ರದೇಶ ಏನಾದರೂ ಇದ್ರೆ ಯಾರೋ ಸುಸೈಡ್ ಮಾಡ್ಕೊಳ್ಳೋದು ಜಾಸ್ತಿ ಆಗ್ಬಿಟ್ರೆ ಆ ಸುಸೈಡ್ ಪಾಯಿಂಟ್ ಅಂತ ಹೇಳಿ ಅದಕ್ಕೆ ಅಲ್ಲಿ ಪ್ರವೇಶವನ್ನ ನಿರ್ಬಂಧ ಮಾಡಲಾಗಿದೆ ಅಂತ ಬೇಲಿ ಹಾಕಿರ್ತಾರೆ. ಬಂಗ್ಲೆಗುಡ್ಡದಲ್ಲಿ ಇಷ್ಟೆಲ್ಲ ಸಿಗ್ತಾ ಇದ್ರು ಕೂಡ ಅಲ್ಲಿ ಸ್ಥಳೀಯ ಅಧಿಕಾರಿಗಳಿಗೆ ಏನು ಕಾಣಿಸಿಲ್ವಾ? ಹಾಗಾದ್ರೆ ಚೆಕ್ ಮಾಡಿಲ್ವಾ? ಹಾಗಾದ್ರೆ ಹಾಗಾದ್ರೆ ಅಲ್ಲಿ ಯಾರು ಹೆಣಗಳನ್ನು ತಗೊಂಬಂದು ಹಾಕ್ತಾ ಇದ್ರಾ ಎನ್ನುವಂಥ ಪ್ರಶ್ನೆ ಉದ್ಭವ ಆಗ್ತದೆ. ಇವೆಲ್ಲವೂ ಕೂಡ ಮೇಲ್ನೋಟಕ್ಕೆ ಸಿಕ್ಕಿರುವಂಥದ್ದು, ಏನ್ ಭೂಮಿ ಅಡಿಗೆ ಆಳ ತೆಗೆದು ಸಿಕ್ಕಿದ್ದಲ್ಲ ವಿಠಲ್ ಗೌಡ ಹೇಳ್ತಾ ಇರುವಂತ ಪ್ರಕಾರ.
ಓಕೆ, ಪ್ಲೇ ಮಾಡಿ ಅದು ಪೂರ್ತಿ. ಎಸ್.
ನಾವು ಅದೇ ಊರಲ್ಲಿದ್ದು ಒಂದೇ ಆ ಪ್ರದೇಶ ಕಾಲ್ ಕಾಣ್ತಾ ಇದೆ. ಅದೇ ಒಂದು ನಾಲ್ಕೈದು ಫೀ ಒಂದು ಐದಾರು ಫೀಟಲ್ಲಿ ಬುರುಡೆಗಳ ರಾಶಿ ಇದೆ ಅಲ್ಲಿ, ಮತ್ತು ಎಲುಬುಗಳು ಎಲ್ಲ ಸ್ಪ್ರೆಡ್ ಆಗಿದೆ, ಅಲ್ಲೆಲ್ಲ ಸ್ಪ್ರೆಡ್ ಆಗಿದೆ. ಕೆಲವರು ಕೆಲವು ಮಣ್ಣಿನ ಒಳಗೆ ಕಾಣ್ತದೆ, ಈ ಅವರ ಬುರುಡೆಗಳೆಲ್ಲ ಮೇಲೆ ಕಾಣ್ತದೆ. ಮೊನ್ನೆ ನೋಡಿದ ಹಾಗೇ ಇದೆ, ಅದು ಯಾವುದು ಮುಟ್ಟಲಿಲ್ಲ. ನಿನ್ನೆ ಸಹ ನೋಡಿದನ್ನು, ಮೊನ್ನೆ ನೋಡಿದ್ದನ್ನು ನಿನ್ನೆ ನೋಡಿದ್ದೀವಿ, ನಿನ್ನೆಯೂ ಮುಟ್ಟಲಿಲ್ಲ. ನಿನ್ನೆ ನೋಡಿದ್ದನ್ನು ಅದನ್ನು ತೆಗೆದಿಲ್ಲ, ಹಾಗೆ ಇಟ್ಟು. ನಾವು ನಿನ್ನೆ ವಾಪಸ್ ಬರುವಾಗ ಹೇಳಿದೆ, ನಿಮ್ಮ ಎಷ್ಟು ಹೊತ್ತಿಗೂ ನಾವು ಕರೆದು ನಾವು ಬರ್ತೀವಿ, ರಾತ್ರಿ ಒಂದು ಗಂಟೆ ಕರೀರಿ, ಫೋನ್ ಮಾಡಿ ಕರೀರಿ, ನಾವು ನಿಮ್ಮ ತನಿಖೆಗೆ ಯಾವ ನಾವು ಸಿದ್ಧ ಇದ್ವಿ ಅಂತ ನಾವು ಹೇಳಿ ಬಂದಿದ್ದೀವಿ. ಚಿನ್ನಯ್ಯ, ತೆನಾಸಿ, ರಂಗ ಸುಬ್ರಹ್ಮಣ್ಯ ಯಾವ ಎಷ್ಟು ಜನ ಇದ್ದಾರಲ್ಲಿ ಅವೆಲ್ಲ ಹತ್ರ ಹೇಳಿದ್ದಾರೆ. ಅವರ ಮಾಹಿತಿ ಪ್ರಕಾರ ನಾನು ಎಲ್ಲಿ ತೋರಿಸ್ಲಿಕ್ಕೆ ನಾನು ರೆಡಿ ಇದ್ದೇನೆ. ಎಸ್ ಐ ಟಿ ನಮ್ಮನ್ನು ಕರೀಲಿ, ನಾವು ಎಲ್ಲ ಪ್ರದೇಶವನ್ನು ತೋರಿಸ್ತೀವಿ. ಬೇಕಾದ್ರೆ ನಾವು ಅದೇ ಊರಲ್ಲಿದ್ದು ಒಂದೇ ಇದರಲ್ಲಿ ಅಷ್ಟು ರಾಶಿ ಹಾಕಿದರೆ ನಮಗೆ ಆಶ್ಚರ್ಯ ಆಗಿದೆ. ಚಿನ್ನ ಹೇಳಿದ್ದು ನೂರಕ್ಕೆ ನೂರದು ಸತ್ಯನೇ, ಅದರಲ್ಲಿ ಅದರಲ್ಲಿ ಡೌಟ್ ಇಲ್ಲ.